ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿ ಕರ್ಮಕಾಂಡ ಬಟಾ ಬಯಲು ಮಾಡ್ತಾ ಇದೀವಿ. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ? ಹಾಗಾದ್ರೆ ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಬೆಚ್ಚಿ ಬೀಳ್ತೀರಾ ನೀವು. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ. ಇದು ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿಯ ಕರ್ಮಕಾಂಡ ಬಟಾ ಬಯಲು. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ ಗೊತ್ತಾ ನಿಮಗೆ? ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಮನೆಗೆ ಮಲ್ಕೊಂಡಿರ್ತಾರೆ, ಮನೇಲಿ ಆರಾಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾನೋ ಅಥವಾ ಟೀ ಕುಡಿತಾ ಇರ್ತಾರೆ, ಬಾಗ್ಲಾಕೊಂಡು ಹೊರಗಡೆ ಒಬ್ಬ ಬರ್ತಾನೆ ವ್ಯಕ್ತಿ, ಕಳ್ಳ ಅಲ್ಲ ಆತ, BBMP ಅವನು. ಸೊ ಆತ ಬಂದು ಕಂಪೌಂಡ್ಗೆ ಅಥವಾ ಡೋರ್ಗೆ ಸ್ಟಿಕ್ಕರ್ ಹಾಕಿ ಹೋಗ್ತಾನೆ. ಛೇ, ಎಂತ ಜಾತಿ ಜನಗಣತಿ ಇದು! ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾಡ್ತಾ ಇರುವಂತ ಅನ್ಯಾಯ ಇದು. ಸರ್ಕಾರದಿಂದ ಅಧಿಕಾರಿಗಳಿಂದ ಅನ್ಯಾಯ ಆಗ್ತಾ ಇದೆ. ಜನ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ. ವಿತ್ ಪ್ರೂಫ್ ಸಮೇತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸುಖ ಸುಮ್ಮನೆ ಹೇಳೋದು, ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು. 165 ಕೋಟಿ ಹತ್ತತ್ರ ಖರ್ಚು ಮಾಡಿ ಈ ಹಿಂದೆ ಜಾತಿ ಜನಗಣತಿ ಅಂತ ಶುರು ಮಾಡಿದ್ರು. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತ ಹೇಳ್ಕೊಂಡು ಅಷ್ಟು ಕೋಟಿ ಖರ್ಚು ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಅದು ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಜೊತೆಗೆ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ನಮ್ಮನೆಗೆ ಬಂದಿಲ್ಲ, ನಮ್ಮನೆಗೆ ನೀ ಯಾವ ಜಾತಿ ಕೇಳಿಲ್ಲ, ಎಷ್ಟು ಜನ ಇದ್ರಂತ ಕೇಳಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಪ್ರೂಫ್ ಇದು, ಅದಕ್ಕೆ ಪ್ರೂಫ್ ಈ ಹಿಂದೆ ಆಗಿರುವಂತದ್ದು. ಸುಖ ಸುಮ್ನೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಹಾಗಾದ್ರೆ ಕಾಂಗ್ರೆಸ್ ನಾಯಕರೇ, ಇದೇನಿದು ನಿಮ್ಗೆ ಕಾಣಿಸ್ತಾ ಇದಲ್ಲ? ಮೊಕ್ಕಕ್ಕಿಟ್ಟು ತೋರಿಸ್ತಾ ಇದ್ವಿ republic kannada, ನಿಮ್ಮ ಮೊಕ್ಕಕ್ಕಿಟ್ಟು ತೋರಿಸ್ತಾ ಇದ್ವಿ. ಸ್ವಲ್ಪ ನೋಡಿ ಅದು ಏನಾಗ್ತಿದೆ ಅಂತ. ಬರ್ತಾನೆ ಒಬ್ಬ, ಅಲ್ಲಿ ಸ್ಟಿಕ್ಕರ್ ಅಂಟಿಸ್ತಾನೆ, ಅಲ್ಲಿಂದ ಕಾಲ್ ಕಿತ್ಕೊಂಡು ಹೋಗ್ತಾನೆ.
ಸರ್ಕಾರದ ಆದೇಶ ಏನಿದೆ? ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಸೆನ್ಸಸ್ ಇದೆಯಾ?
ಇವಾಗ ಏನ್ ಹೇಳ್ತೀರಾ ನೀವು ಪ್ರಿಯಾಂಕ್ ಖರ್ಗೆ ಅವರೇ, HC Mahadevappa ಅವರೇ, Anjaneya ಅವರೇ, ಸಿದ್ದರಾಮಯ್ಯ ಅವರೇ, ಕೃಷ್ಣ ಬೈರೇಗೌಡ ಅವರೇ, ಏನ್ ಹೇಳ್ತೀರಾ ನೀವು ಇದಕ್ಕೆ?
ಏನ್ ಸೆನ್ಸಸ್? SC ಮನೆನಾ ಇಲ್ವಾ ಅಂತ ಹೇಳಿ. SC ಮನೆ, SC ಇದಾರಾ ಇಲ್ವ ಈ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಈ ಮನೆಗೆ ಅನ್ಸಿದ್ರಲ್ವಾ?
ಇದೇನೋ ನೀವು ಕಳ್ಸಿಕೊಟ್ಟಿದ್ದು? ಜನರ ದುಡ್ಡನ್ನ, ಜನರ ಟ್ಯಾಕ್ಸ್ ದುಡ್ಡನ್ನ ಕೊಳ್ಳೆ ಹೊಡೆಯೋದು, ದರೋಡೆ ಮಾಡಿ, ನೀವು ಹಗಲ್ ದರೋಡೆ ಮಾಡಿ.
ಮನೆಗೆ ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇತ್ತು. ಇಲ್ಲ, ಇಲ್ಲಿ ಮನೆ
ನಿಮ್ಗೆ ಅಟ್ಲೀಸ್ಟ್ ಆರು ಮಾನವೀಯತೆ ಐತಿಯಾ ನಿಮ್ಗೆ?
ಬನ್ನಿ ಬನ್ನಿ.
ಮಾನವೀಯತೆ ಬಿಟ್ಬೇಡ್ರಿ, ನಿಮ್ಗೆ ಮಾನ ಮರ್ಯಾದೆನೇ ಇಲ್ಲ ನಿಮ್ಗೆ ಅಧಿಕಾರಿಗಳಿಗೆ.
ಅಲ್ಲಿ ಯಾರು ಇರ್ಲಿಲ್ಲ. ಬನ್ನಿ ಸರ್, ಏನಂತ ಹಾಕಿದ್ರ?
ಮಾನವೀಯತೆ ನೆಕ್ಸ್ಟು ಆ ಜಾತಿ ಪಂಗಡದವರಿಗೆ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ಜಾತಿ ಜನಗಣತಿ ಇದು.
ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಅದನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಸ್ಪಷ್ಟವಾದಂತ ಚಿತ್ರಣದ ಮುಖಾಂತರ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸ್ಪಷ್ಟ ಚಿತ್ರಣ
ಯಾವುದು
ಇದು. ಕೇವಲ ಆ ಜಾತಿಯ ಸಮುದಾಯಕ್ಕೋ ಮತ್ತೊಬ್ಬರಿಗಲ್ಲ, ಅಂಬೇಡ್ಕರ್ಗೆ ಮಾಡುವಂತ ಅವಮಾನ ಇದು.
ಸರ್ಕಾರದ ಆದೇಶ ಏನಿದೆ? ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದ್ರು? ಸೆನ್ಸಸ್ ಇದೆಯಾ? SC ಮನೆನಾ ಇಲ್ವಾ ಅಂತ ಹೇಳಿ. SC ಮನೆ SC ಇದಾರಾ ಇಲ್ವಿ ಈ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು
ಮಾತೆತ್ರೆ ಕಾಂಗ್ರೆಸ್ ಇದನ್ನೇ ಹೇಳ್ತಾ ಬರ್ತಾ ಇದೆ. ಅಂಬೇಡ್ಕರ್ ಅವರಿಗೆ ಮಾಡುವಂತ ಅವಮಾನ ಇದು. ನೀವು ಮಾತೆತ್ರೆ ಸರ್ಕಾರ ಕೆಲಸ, ದೇವರ ಕೆಲಸ, ಆ ಸ್ಲೋಗನ್ ಎಲ್ಲ ಹೋಗ್ಬಿಟ್ಟು ಹಲವಾರು ವರ್ಷಗಳೇ ಕಳೆದೋಯ್ತು.
ಮನೆ ಆಕ್ಚುಲಾಗಿ ಆ ಮನೆಯಲ್ಲಿ ಇತ್ತು.
ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿ ಕರ್ಮಕಾಂಡ ಬಟಾ ಬಯಲು ಮಾಡ್ತಾ ಇದೀವಿ. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ? ಹಾಗಾದ್ರೆ ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಬೆಚ್ಚಿ ಬೀಳ್ತೀರಾ ನೀವು. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿಯ ಕರ್ಮಕಾಂಡ ಬಟಾ ಬಯಲು. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ ಗೊತ್ತಾ ನಿಮಗೆ? ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಮನೆಗೆ ಮಲ್ಕೊಂಡಿರ್ತಾರೆ, ಮನೇಲಿ ಆರಾಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾನೋ ಅಥವಾ ಟೀ ಕುಡಿತಾ ಇರ್ತಾರೆ, ಬಾಗ್ಲಾಕೊಂಡು ಹೊರಗಡೆ ಒಬ್ಬ ಬರ್ತಾನೆ ವ್ಯಕ್ತಿ, ಕಳ್ಳ ಅಲ್ಲ ಆತ, BBMP ಅವನು. ಸೊ ಆತ ಬಂದು ಕಂಪೌಂಡ್ಗೆ ಅಥವಾ ಡೋರ್ಗೆ ಸ್ಟಿಕ್ಕರ್ ಹಾಕಿ ಹೋಗ್ತಾನೆ. ಛೇ, ಎಂತ ಜಾತಿ ಜನಗಣತಿ ಇದು! ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾಡ್ತಾ ಇರುವಂತ ಅನ್ಯಾಯ ಇದು. ಸರ್ಕಾರದಿಂದ ಅಧಿಕಾರಿಗಳಿಂದ ಅನ್ಯಾಯ ಆಗ್ತಾ ಇದೆ. ಜನ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ. ವಿತ್ ಪ್ರೂಫ್ ಸಮೇತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸುಖ ಸುಮ್ಮನೆ ಹೇಳೋದು, ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು. 165 ಕೋಟಿ ಹತ್ತತ್ರ ಖರ್ಚು ಮಾಡಿ ಈ ಹಿಂದೆ ಜಾತಿ ಜನಗಣತಿ ಅಂತ ಶುರು ಮಾಡಿದ್ರು. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತ ಹೇಳ್ಕೊಂಡು ಅಷ್ಟು ಕೋಟಿ ಖರ್ಚು ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಅದು ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಜೊತೆಗೆ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ನಮ್ಮನೆಗೆ ಬಂದಿಲ್ಲ, ನಮ್ಮನೆಗೆ ನೀ ಯಾವ ಜಾತಿ ಕೇಳಿಲ್ಲ, ಎಷ್ಟು ಜನ ಇದ್ರಂತ ಕೇಳಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಪ್ರೂಫ್ ಇದು, ಅದಕ್ಕೆ ಪ್ರೂಫ್ ಈ ಹಿಂದೆ ಆಗಿರುವಂತದ್ದು. ಸುಖ ಸುಮ್ನೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಹಾಗಾದ್ರೆ ಕಾಂಗ್ರೆಸ್ ನಾಯಕರೇ, ಇದೇನು, ಇದೇನಿದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ? ಮೊಖಕ್ಕಿಟ್ಟು ತೋರಿಸ್ತಾ ಇದ್ವಿ republic kannada, ನಿಮ್ಮ ಮೊಖಕ್ಕಿಟ್ಟು ತೋರಿಸ್ತಾ ಇದ್ವಿ. ಸ್ವಲ್ಪ ನೋಡಿ ಅದು ಏನಾಗ್ತಿದೆ ಅಂತ.
ಯಾವುದು
ಬರ್ತಾನೆ ಒಬ್ಬ, ಅಲ್ಲಿ ಸ್ಟಿಕ್ಕರ್ ಅಂಟಿಸ್ತಾನೆ, ಅಲ್ಲಿಂದ ಕಾಲ್ ಕಿತ್ಕೊಂಡು ಹೋಗ್ತಾನೆ.
ಸರ್ಕಾರದ ಆದೇಶ ಏನಿದೆ? ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಸೆನ್ಸಸ್ ಇದೆಯಾ ಸೆನ್ಸಸ್ SC ಮನೆನಾ ಇಲ್ವಾ ಅಂತ ಹೇಳಿ.
ಇವಾಗ ಏನ್ ಹೇಳ್ತೀರಾ ನೀವು? ಪ್ರಿಯಾಂಕ್ ಖರ್ಗೆ ಅವರೇ, HC Mahadevappa ಅವರೇ, Anjaneya ಅವರೇ, ಸಿದ್ದರಾಮಯ್ಯ ಅವರೇ, ಕೃಷ್ಣ ಬೈರೇಗೌಡ ಅವರೇ, ಏನ್ ಹೇಳ್ತೀರಾ ನೀವು ಇದಕ್ಕೆ?
SC ಮನೆ SC ಇದಾರಾ ಇಲ್ವಿ ಈ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು. ಈ ಮನೆಗೆ ಅನ್ಸಿದ್ರಲ್ವಾ?
ಇದೇನೋ ನೀವು ಕಳ್ಸ್ಕೊಟ್ಟಿದ್ದು?
ಹೌದು.
ಜನರ ದುಡ್ಡನ್ನ, ಜನರ ಟ್ಯಾಕ್ಸ್ ದುಡ್ಡನ್ನ ಕೊಳ್ಳೆ ಹೊಡೆಯೋದು, ದರೋಡೆ ಮಾಡಿ ನೀವು, ಹಗಲ್ ದರೋಡೆ ಮಾಡಿ.
ಮನೆಗೆ ಅಲ್ಲಿ ಯಾರಿಲ್ಲ ಆಕ್ಚುಲಾಗಿ ಆ ಮನೆಯಲ್ಲಿ ಇತ್ತು. ಇಲ್ಲ, ಇಲ್ಲಿ ಮನೆ
ನಿಮ್ಗೆ ಅಟ್ಲೀಸ್ಟ್ ಆರು ಮಾನವೀಯತೆ ಐತಿಯಾ ನಿಮ್ಗೆ?
ಬನ್ನಿ ಬನ್ನಿ.
ಮಾನವೀಯತೆ ಬಿಟ್ಬಿಡ್ರಿ, ನಿಮ್ಗೆ ಮಾನ ಮರ್ಯಾದೆನೇ ಇಲ್ಲ ನಿಮ್ಗೆ ಅಧಿಕಾರಿಗಳಿಗೆ.
ಅಲ್ಲಿ ಯಾರಿಲ್ಲ. ಬನ್ನಿ ಸರ್, ಏನಂತ ಹಾಕಿದ್ರ?
ಮಾನವೀಯತೆ ನೆಕ್ಸ್ಟು ಆ ಜಾತಿ ಪಂಗಡದವರಿಗೆ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ಜಾತಿ ಜನಗಣತಿ ಇದು.
ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ.
ಅದನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಸ್ಪಷ್ಟವಾದಂತ ಚಿತ್ರಣದ ಮುಖಾಂತರ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸ್ಪಷ್ಟ ಚಿತ್ರಣ.
ಯಾವುದು
ಇದು ಕೇವಲ ಆ ಜಾತಿಯ ಸಮುದಾಯಕ್ಕೋ ಮತ್ತೊಬ್ಬರಿಗಲ್ಲ, ಅಂಬೇಡ್ಕರ್ಗೆ ಮಾಡುವಂತ ಅವಮಾನ ಇದು.
ಸರ್ಕಾರದ ಆದೇಶ ಏನಿದೆ ಹೇಳಿ? ಯಾಕೆ ಕಳ್ಸಿದ್ರು ಕೇಳಿ. ಸೆನ್ಸಸ್ ಇದೆಯಾ ಸರ್? SC ಮನೆ ಇದ್ದಾರಾ ಇಲ್ಲಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಇದ್ರಮ್ಮ.
ಮಾತೆತ್ರೆ ಕಾಂಗ್ರೆಸ್ ಇದನ್ನೇ ಹೇಳ್ತಾ ಬರ್ತಾ ಇದೆ, ಅಂಬೇಡ್ಕರ್ ಅವರಿಗೆ ಮಾಡುವಂತ ಅವಮಾನ ಇದು. ನೀವು ಮಾತೆತ್ರೆ ಸರ್ಕಾರ ಕೆಲಸ, ದೇವ್ರ ಕೆಲಸ, ಆ ಸ್ಲೋಗನ್ ಎಲ್ಲ ಹೋಗ್ಬಿಟ್ಟು ಹಲವಾರು ವರ್ಷಗಳೇ ಕಳೆದೋಯ್ತು.
ಮನೆ ಅಲ್ಲಿ ಯಾರಿಲ್ಲ ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇದ್ರು.
ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿ ಕರ್ಮಕಾಂಡ ಬಟಾ ಬಯಲು ಮಾಡ್ತಾ ಇದೀವಿ. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ? ಹಾಗಾದ್ರೆ ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಬೆಚ್ಚಿ ಬೀಳ್ತೀರಾ ನೀವು. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಇದು ಜಾತಿ ಜನಗಣತಿಯ ಅತಿ ದೊಡ್ಡ ಸುದ್ದಿ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಜಾತಿ ಜನಗಣತಿಯ ಕರ್ಮಕಾಂಡ ಬಟಾ ಬಯಲು. ಜಾತಿ ಗಣತಿ ಯಾರು ಮಾಡ್ತಿದ್ದಾರೆ, ಹೇಗ್ ಮಾಡ್ತಿದ್ದಾರೆ ಗೊತ್ತಾ ನಿಮಗೆ? ಜಾತಿ ಗಣತಿ ಪ್ರಕ್ರಿಯೆ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಈ ಜಾತಿ ಗಣತಿ ರೀತಿ ನೋಡಿ ಬೆಂಗಳೂರು ಜನ ಶಾಕ್ ಆಗಿದ್ದಾರೆ. ಮನೆಗೆ ಮಲ್ಕೊಂಡಿರ್ತಾರೆ, ಮನೇಲಿ ಆರಾಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾನೋ ಅಥವಾ ಟೀ ಕುಡಿತಾ ಇರ್ತಾರೆ, ಬಾಗ್ಲಾಕೊಂಡು ಹೊರಗಡೆ ಒಬ್ಬ ಬರ್ತಾನೆ ವ್ಯಕ್ತಿ, ಕಳ್ಳ ಅಲ್ಲ ಆತ, BBMP ಅವನು. ಸೊ ಆತ ಬಂದು ಕಂಪೌಂಡ್ಗೆ ಅಥವಾ ಡೋರ್ಗೆ ಸ್ಟಿಕ್ಕರ್ ಹಾಕಿ ಹೋಗ್ತಾನೆ. ಛೇ, ಎಂತ ಜಾತಿ ಜನಗಣತಿ ಇದು! ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾಡ್ತಾ ಇರುವಂತ ಅನ್ಯಾಯ ಇದು. ಸರ್ಕಾರದಿಂದ ಅಧಿಕಾರಿಗಳಿಂದ ಅನ್ಯಾಯ ಆಗ್ತಾ ಇದೆ. ಜನ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ. ವಿತ್ ಪ್ರೂಫ್ ಸಮೇತ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸುಖ ಸುಮ್ಮನೆ ಹೇಳೋದು, ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು. 165 ಕೋಟಿ ಹತ್ತತ್ರ ಖರ್ಚು ಮಾಡಿ ಈ ಹಿಂದೆ ಜಾತಿ ಜನಗಣತಿ ಅಂತ ಶುರು ಮಾಡಿದ್ರು. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತ ಹೇಳ್ಕೊಂಡು ಅಷ್ಟು ಕೋಟಿ ಖರ್ಚು ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಅದು ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಜೊತೆಗೆ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ನೀ ಯಾವ ಜಾತಿ ಕೇಳಿಲ್ಲ, ಎಷ್ಟು ಜನ ಇದ್ರಂತ ಕೇಳಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಪ್ರೂಫ್ ಇದು, ಅದಕ್ಕೆ ಪ್ರೂಫ್ ಈ ಹಿಂದೆ ಆಗಿರುವಂತದ್ದು. ಸುಖ ಸುಮ್ನೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಹಾಗಾದ್ರೆ ಕಾಂಗ್ರೆಸ್ ನಾಯಕರೇ, ಇದೇನು, ಇದೇನಿದು?